ಶಿರೂರ್ ಗ್ರಾಮಕ್ಕೆ ಹಲವು ಸಂಘಗಳಿಂದ ಕಿರುಕುಳ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರೂರ್ ಗ್ರಾಮಕ್ಕೆ ಹಲವು ಸಂಘಗಳಿಂದ ಕಿರುಕುಳ. ಗ್ರಾಮದ ಜನರಿಗೆ ಉದ್ಯೋಗ ಇಲ್ಲದ ಕಾರಣ ನಮಗೆ ಕಾಲಾವಕಾಶ ಬೇಕಾಗಿದೆ ಎಂದು ಹೇಳಿದರೂ ಕೂಡ ಸಂಘದವರು ಮನೆಗೆ ಬಂದು ಕುಳಿತು ಬೆಳ್ಳಂಬೆಳಗ್ಗೆಯಾಗಿ ಅಥವಾ ರಾತ್ರಿ ಆದರೂ ಸಂಘದವರು ಹಣ ಕೊಟ್ಟು ಎಂದು ಪೀಡಿಸುತ್ತಿದ್ದಾರೆ. ಮನೆಯಲ್ಲಿ ಯಾರೂ ಇರುವುದಿಲ್ಲ, ಮನೆಯಲ್ಲಿ ಒಂಟಿ ಹೆಣ್ಣು ಮಕ್ಕಳು ಇರ್ತಾರೆ, ನಮಗೆ ಭಯದ ವಾತಾವರಣವಾಗಿದೆ ಎಂದು ಹೆಣ್ಣು ಮಕ್ಕಳು ತನ್ನ ತಮ್ಮ ನೋವನ್ನು ಹೇಳಿಕೊಂಡಿದ್ದಾರೆ. ನಾವು ಹಣ ಕಟ್ಟುತ್ತೇವೆ, ನಮಗೆ ಎರಡು ತಿಂಗಳ ಕಾಲಾವಕಾಶ ಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ಯುವಕರು ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಜಂಪಿ, ಅಮರವಾಹಿನಿ ಕನ್ನಡ ನ್ಯೂಸ್, ಹುಕ್ಕೇರಿ.
ಸಂಘದಿಂದ ಸಾಲ ತಕೊಂಡವ್ರಿ. ಮತ್ತೆ ಒಂದ ನಾ- ಸಂಘದಿಂದ ಸಾಲ ತಕೊಂಡವ್ರ, ನಾವ್ ಎಲ್ಲಾ ಸಂಘನ್ಯಾಗ ಸಾಲ ತಕೊಂಡವ್ರಿ. ನಮ್ಗ ಈಗ ಕೆಲಸ ಇಲ್ರಿ, ಭೂಮ್ಯಾಗ ಕೂಲಿ ಮಾಡಿ ನಾವ್ ಬ ದುಡ್ಕೊಂಡ ತಿನ್ನಾರ್ರಿ. ಮತ್ತ ನಮ್ಗ ಈಗ ಅವಕಾಶ ಬೇಕಾಗಿತ್ತು ಸಂಘದ ಸಾಲ ತುಂಬಕಾರ. ಒಬ್ರ ಇಬ್ರ ಸಮಸ್ಯೆ ಅಲ್ರಿ ನಮ್ದ, ಮನ್ಯಾಗ ಅತ್ತಿ ಸೊಸ್ತೆರ್ ಎಲ್ಲಾರು ಸಮಸ್ಯೆ ಐತ್ರಿ. ನಮಗ್ ಮಾತ್ರ ಸಂಘ ಸಾಲ ತುಂಬಕಾರ ನಾಲ್ಕು ದಿನ ಅವಕಾಶ ಕೊಡ್ಬೇಕ್ರಿ. ಮುಂದ ಅವಧಿನ ತುಂಬ್ತು ನಾವ್ ಮನ್ನಾ ಮಾಡುದಿಲ್ಲ ಅನ್ನೋನಿಲ್ಲ, ತುಂಬ್ತು ಆರು ನಮ್ಗ ಅವಕಾಶ ಕೊಡ್ಬೇಕ್ರಿ.
ಅವ್ರು ಏನು ಅನ್ನತ್ತಾರ?
ಸಂಘನ್ಯಾಗ ಸರಿ ಬೆಳಿಗ್ಗೆ ಐದು ಗಂಟೆಗೆ ಬಂದ್ ಕೂತಾರಿ ಮನಿಗೆ, ಸಂಜೆ ಹತ್ತು ಗಂಟೆ ತನಕ ಬಂದ್ ಕೂತ ಸಾಲ ತುಂಬ್ಕೋತಾರೆ ಸರಿ.
ಹಾಂ.
ಮನ್ಯಾಗ ಗಂಡ ಮಕ್ಳು ಇರುದಿಲ್ರಿ, ನಾವ್ ಒಬ್ರ ಹೆಣ್ಮಕ್ಳು ಇರಾರ್ರಿ ನಾವ. ಮತ್ತ ತುಂಬು ತಕ ನಾವ್ ಸಾಲ ತುಂಬು ತಕ ಮನೆಯಿಂದ ಹೊರಬೀಳಾರಿ. ಈಗ ಒಬ್ರು ಇದ್ದಾರ ತುಂಬತ್ಲೆ ಅವ್ರ ಮನಿ ತೋರ್ಸ್ಬಿಡ್ತಾರೆ, ಅವ್ರ ಮನಿಗ್ ಬಂದ್ ಕೊಡ್ತಾರೆ ಹತ್ತು ಗಂಟೆ ತಕ. ಹತ್ತು ಗಂಟೆ ತಕ ನಾವ್ ಎಲ್ಲಿಂದ ಯಾರ ಕಡೆ ಸಾಲ ತೊಗೊಂಬಂದ್ ತುಂಬುದ್ರಿ?
ಗ್ರಾಮದಿಂದ ಮಾತಾಡಿದ್ರಿ, ಹುಕ್ಕೇರಿ ತಾಲೂಕಿನಂದ್ರೆ. ಮತ್ತು ಶಿರೂರಾಗ ಸಂಘಿಂದ ಸಂಘದ ಇದಾಗೈತ್ರಿ, ಸಮಸ್ಯೆ ಆಗೈತ್ರಿ ಈಗ. ಮತ್ತು ಇದು ಫೈನಾನ್ಸ್ದಾರ ಬಂದು ಮನೆಗೆ ಕೊಂಡಾತಾರ ರೀ. ಮತ್ತು ನಾವು ಕೆಲ್ಸ ಹೋದಾಗ ಹೆಣ್ಮಕ್ಳಿಗೆ ಭಾಳ ತ್ರಾಸ ಕೊಡತ್ತಾರ ರೀ ಅವ್ರು. ತುಂಬಬೇಕಂತಾರೆ ಅವ್ರು. ಮತ್ತು ನಾವು ಕೆಲಸ ಮಗಾರ ನಮ್ಗೆ ಒಂದು ಸವನ ಫೋನ್ ಹಚ್ಚಿ ನಮ್ಮನ್ನು ಕಾಡ್ತಾರೆ ರೀ. ಮತ್ತು ನಾವು ಏನಾರ ತುಂಬ್ತು ಅಂತ ಹೇಳ್ರು ಅವ್ರು ಹಂಗೆ ಆಗಂಗಿಲ್ಲ ಹಿಂಗೆ ಆಗಂಗಿಲ್ಲ, ಈಗ ಸದ್ಯ ತುಂಬಬೇಕು, ನಿಮ್ಗೇನು ಬಿಡೋದಲ್ಲ, ಹಂಗೆ ಹಂಗೆ ಅಂತ ಹೇಳಿ ಹೆಣ್ಮಕ್ಳು ಕಾಡತ್ತಾರ ರೀ. ಮತ್ತು ಏನು ಮಾಡಿ ತುಂಬೋದ್ರಿ ಈಗ ಸಮಸ್ಯೆ ಐತನ ನಾವು ಇದು ಮಾಡ್ತೇವೆ ರೀ. ನಾವು ಮುಂದೆ ಹೆಂಗಾರು ತುಂಬತ್ತೇವೆ ರೀ, ತಗ್ಸ್ಕೊಂಡಂತೂ ಕರೆ ಐತ್ರಿ. ನಾವು ತುಂಬುಲ್ಲ ಅಂದ್ರೆ ಅವ್ರು ನಮಗೆ ಇದನ್ನು ಮಾಡ್ಲಿರಿ ಅವ್ರು. ಮತ್ತು ಇವ್ರು ಈಗ ತನಿಖೆ ಆಗೋ ಮಟನೂ ಏನು ಸಮಾಧಾನ ಇಲ್ರಿ. ಹೊತ್ತು ಹೊಂಡದಕ್ಕೆ ಐದು ಆಗ್ಬಿಡ್ಕ ಬರ್ತಾರೋ, ರಾತ್ರಿ ಹತ್ತಿಲ್ಲ ಹನ್ನೊಂದಿಲ್ಲ ಹನ್ನೆರಡಿಲ್ಲ ಕೂತ್ ತುಂಬಿಸ್ಕೊಂಡು ಹೊಡಿದಾರೆ ರೀ. ಏನು ಮಾಡಿ ಏನು ಮಾಡ್ಯಾರ ತುಂಬಿದ್ರಿ ನಾವು ಅದನ್ನೇ ರೀ ಇದು ಮಾಡ್ಬೇಕ್ರಲ್ಲ ಅವ್ರ. ಒಂದು ಸ್ವಲ್ಪ ತಡ್ಕೊಡೋದು ಇದಿಲ್ಲ ರೀ ಅವ್ರಿಗೆ. ಮತ್ತು ಈಗ ಅಟ್ಟು ಮೀರಿ ಹೆಣ್ಮಕ್ಳಿಗೆ ಭಾಳ ಓವರ್ ತ್ರಾಸ ಕೊಡ ಜೀವಕ್ಕೆ ಏನಾರು ಮಾಡ್ಕೊಂಡ್ರೆ ನಾವು ಯಾರು ಕೇಳೋಣ್ರಿ? ಫೈನಾನ್ಸ್ದಾರ ನಾವು ತುಂಬುಲ್ಲ ಅಂತ ಹೇಳ್ರಿ ಅವ್ರು ನಮಗೆ ಕೇಳ್ರಿ ಅವ್ರು. ನಾವು ತುಂಬ್ತಂದ್ರು ನಮಗೆ ಯಾಕೆ ಈ ನಮೂನಿ ಮಾಡ್ತಾರೆ ಅವ್ರ? ಎಲ್ಲ ಫೈನಾನ್ಸ್ದಾರ್ಗೆ ಹೇಳ್ತೇವ್ರಿ ನಾವು, ಎಲ್ಲರೂ ಒಂದು ಸ್ವಲ್ಪ ತಡ್ಕೊಂಡು ಹೋದ್ರೆ ನಾವು ತುಂಬ್ತೇವ್ರಿ. ಈ ನಮೂನಿ ಕಾರ್ಯ ನಮ್ಗೆ ತುಂಬಕ್ಕಾಗಂಗಿಲ್ಲ, ಇಷ್ಟ ನೋಡ್ರಿ. ಮತ್ತು ಈಗಿನ ಇದನ್ನ ಹೇಳ್ಬೇಕಾರೆ ನಾವು ಒಟ್ಟ ವೈಟ್ ತುಂಬಬೇಕಾದ್ರೆ ನಮ್ಮದು ಕಠಿಣ ಐತ್ರಿ. ಈಗ ನಾವು ಏನಾರ ಮಾಡಿ ತುಂಬ್ತೇವ್ರಿ ನಾವು, ಆರ ನಮಗೆ ಒಟ್ಟು ಉಪದ್ರ ಮಾಡೋಂಗಿಲ್ಲ. ತುಂಬಬೇಕಂತ ಹೇಳಿ ಉಪದ್ರ ಮಾಡ್ತಾರೆ ಇವ್ರ. ಹೆಂಗೆ ತುಂಬುದ್ರಿ?
ಇದು ಎಷ್ಟೇ ನೋಡ್ರಿ, ನಾವು ಹೋದ ಎಲ್ಲ ಫೈನಾನ್ಸ್ದವ್ರಿಗೆ ನಮ್ಮ ಊರಾಗ ಬಂದು ಶಿರೂರು ಊರಾಗ ಬಂದು ತುಂಬ್ರಿ ಅಂತೇಳಿ ಉಪದ್ರ ಯಾರು ಮಾಡಬ್ಯಾಡ್ರಿ, ಅಷ್ಟೇ ನೋಡ್ರಿ ನಾವು.
ನಮ್ಮ ಬಡತನ ಲೆಕ್ಕದಾಗ ನಮ್ಮ ಬಡವ್ರ ಮಂದಿ ಒಂದು ವಿಚಾರ ಮಾಡಿದಾರೆ, ಏನೋ ಸಂಘ ಅನ್ನುವಂಥದ್ದು ತೊಗೊಂಡಾರ. ಹಿಂದೆಲ್ಲ ನಾಳೆ ಅವ್ರಿಗೆ ತುಂಬ ಅಂತ ನಮ್ಮ ಅವಶ್ಯಕತೆ ಐತಿ, ತುಂಬ ಬೇಕಾ. ಬಂದವರ ಈಗೇನು ಹೇಳಲ್ಲ ಅವ್ರ, ಅದೆಲ್ಲ ಕರೆಕ್ಟ್ ಐತಿ. ಅದ್ರ ಸಂಬಂಧ ನಿಮಗೆ ನಾವೇನು ಹೇಳ್ತೀವಿ, ದಯವಿಟ್ಟು ಮತ್ತು ಆ ಸಂಘ ಮಾಡುವ ಹೇಳಿದಾಗ ನೋಡ್ರಿ, ಎಲ್ಲಾರು ತೊಗೊಂಡಾರ ಅವ್ರು ಏನು ತೊಗೋಬೇಕು ಅನ್ನೋದು ಎಲ್ಲ ಪ್ರೂಫ್ ತೊಗೊಂಡಾರ. ಅವ್ನ ಹಿಂದೆಲ್ಲ ನಾಳೆ ನಾವು ತುಂಬಬೇಕು, ತುಂಬುವಂಥಕ್ಕೆ ಮಾಡಬೇಕ ನಾವು. ಅದಕ್ಕಾಗಿ ನಾವೇನಾಯ್ತು, ಹಿಂಗೆ ಬಂದು ರಾತ್ರಿ ಒಂದು ಎರಡು ಗಂಟೆ ತನಕ ತುಂಬ್ಕೊಂಡು ಹೋಗುವಂಥ ಅವಶ್ಯಕತೆ ನಿಮ್ಮ ಕಡೆ ಇರುವುದಿಲ್ಲ.
ಇವತ್ತು ದುಡ್ಡು ಇಲ್ಲ ಅಂದ್ರೆ ಕಪ್ಪ ಹೋಗ್ಬೋದು.
ಹಾಂ, ಇವ ಒಬ್ಬ ಹತ್ತು ಮಂದಿ ಒಳಗೆ ಒಬ್ಬನ ರೊಕ್ಕ ಇರ್ತೈತ್ರಿ, ಒಂಬತ್ತು ಮಂದಿ ರೊಕ್ಕ ಇರುವುದಿಲ್ಲ. ಅದಕ್ಕಾಗಿ ನಾವೇನಂತು ದಯವಿಟ್ಟು ಒಂದು ಸ್ವಲ್ಪ ನೋಡಿ ವಿಚಾರ ಮಾಡಿ ನಮಗೂ ಅಷ್ಟು ಟೈಮು ಕೊಡ್ರಿ ಅವಕಾಶದಿಂದ.